ಅದರಲ್ಲಿ ಸೇವಾ ಪ್ರತಿನಿಧಿಗಳು, ಸುಲಿಗೆ ಪ್ರತಿನಿಧಿಗಳು, ಸಾವಿನ ಪ್ರತಿನಿಧಿಗಳಂತೂ ಬಾಯಿಗೆ ಬಂದಾಗೆ ಮಾತಾಡ್ತಾರೆ, ಸೊಂಟದ ಕೆಳಗಿನ ಭಾಷೆನ ಮಾತಾಡ್ತಾರೆ.
ಹಾ ಹಾ
ಆದ್ರೆ ಅವ್ರುಗಳ ಶಿಕ್ಷೆ ಆಗಲ್ಲ. ಧರ್ಮಸ್ಥಳ ಸಂಘದಲ್ಲಿ ಅವ್ರಿಗೆ ಈ ಥರ ಟ್ರೈನಿಂಗ್ ಕೊಡ್ತಾರೆ ಅವರು, ಹಿಂಗೆಲ್ಲ ಕೆಟ್ಟ ಕೆಟ್ಟಾಗಿ ಮಾತಾಡಿ ಅಂತ.
ಹೌದು ಸರ್, ಹೌದು ಸರ್. ಏನ ಇದ್ರೂನು ನೀವು ನಮ್ಗ ದುಡ್ಡು ಕಟ್ಟಬೇಕಂತ ಬೊಗಳ್ಯಾರ ಸರ್ ನಮ್ಮ ಮನೆ ಹತ್ರ ಬಂದು.
ಹ್ಮ್ ಹ್ಮ್ ಧರ್ಮಸ್ಥಳ ಸಂಘದ ಧರ್ಮ ಇದು ಅಲ್ವಾ?
ಧರ್ಮ ಧರ್ಮ ಸರ್ ಇದು.
ಅನ್ಯಾಯನೇ ಧರ್ಮ ಅವರಿಗೆ.
ನಾನೇ ವಿಚಿತ್ರ ಅನ್ಯಾಯ ಅಂದ್ರೆ ಅಷ್ಟಿಷ್ಟಲ್ಲ ಸರ್.
ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ಈ ದೊಡ್ಡ ದೊಡ್ಡ ಆಫೀಸರ್ಗಳು ಬರ್ತಾರೆ ನಿಮ್ಮ ಹತ್ರ ಲೆಕ್ಕ ಕೇಳಕ್ಕೆ.
ಹಾ
ಆದ್ರೆ ಯಾವಾಗ ನೀವು ಕೊಡಲ್ಲ, ಇವರು ವಾಪಸ್ ಹೊಟ್ಟೋಗ್ತಾರೆ.
ಹೌದು.
ಎರಡು ದಿನ ಆದ್ಮೇಲೆ ನಿಮ್ಮ ಸಂಘದಲ್ಲಿರೋ ಒಂದು ಇಬ್ಬರು ಮೂರು ಜನ ಲೇಡಿ ರೌಡಿಗಳನ್ನ ಬಿಡ್ತಾರೆ ನಿಮ್ಮ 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 ಮೇಲೆ.
ಹ್ಮ್ ಹ್ಮ್ ಹ್ಮ್
ಬಿಟ್ಟು ನಿಮ್ಮನ್ನ ಕ್ಯಾ ಬೈಸೋದು, ಕ್ಯಾಕರ್ಸಿ ಉಗ್ಸೋದು, ಕೆಟ್ಟ ಕೆಟ್ಟ ಮಾತಾಡೋದು, ಗಂಡ ಹೆಂಡತಿ ವಿಷಯನ ಬೇರೆ ಬೇರೆ ಸಂಬಂಧ ಕಟ್ಟಿ ಮಾತಾಡೋದು, ಈ ಥರ ಎಲ್ಲ ಮಾಡ್ತಾರೆ.
ಹಾ ಹಾ ಕೆಟ್ಟ ಸಂಬಂಧ ಕಟ್. ಹ್ಮ್ ಹೌದು ಮಾಡಿದೆ ಸರ್.
ಹೌದಾ? ಈ ಥರ ಮಾಡ್ತಾರೆ. ಇವ್ರಿಗೆ ನಿಜಕ್ಕೂ ಕೂಡ ಪೌರುಷ ಇದ್ರೆ, ಆ ನರ ಇದ್ರೆ, ಪುರುಷತ್ವದ ನರ ಇದ್ರೆ ಅವ್ರು ನಿಮಗೆ ಕೋರ್ಟ್ಗೆ ಕರೆಸ್ಬೇಕಾಗಿತ್ತು, ನೋಟಿಸ್ ಕೊಡ್ಬೋದಾಗಿತ್ತು.
ಹ್ಮ್ ಹ್ಮ್ ಹಾ
ಇವರು ಅದನ್ನು ಬಿಟ್ಟು ಹೆಂಗಸನ್ನ ಬಿಟ್ಟು ಚೂ ಬಿಟ್ಟು ಹೆಂಗಸು ಮುಖಾಂತರ ನಿಮ್ಮನ್ನ ಜಗಳ ಮಾಡಿ ಇಡೀ ಊರು ಊರಿಗೆ ಬೆಂಕಿ ಇಟ್ಟು ಸರ್ವನಾಶ ಮಾಡಿ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥ ಹೆಸರನ್ನ ಇಟ್ಕೊಂಡಿದ್ದಾರಲ್ಲ, ಯಾವುದ್ರಲ್ಲಿ ಹೊಡಿಬೇಕು?
ಹಾ ಹ್ಮ್ ಹಾ ಯಾವ್ದ್ರಲ್ಲಿ ಹೊಡೆದ್ರು ಕಡಿಮೆನೆ ಸರ್. ಹ್ಮ್ ಅಂದ್ರೆ ಹ್ಮ್ ಹ್ಮ್
ಅಲ್ಲ, ಕಟ್ಟೋರು ಕಟ್ಲಿ, ಮಾಡೋರು ಮಾಡ್ಲಿ, ಆದ್ರೆ ಲೆಕ್ಕ ಕೇಳಿದ ಮೇಲೆ ಕೂಡ ಲೆಕ್ಕನೂ ಕೂಡ ಕೊಡೋದು ಕೂಡ ಇವ್ರ ಜವಾಬ್ದಾರಿ ಆಗಿರುತ್ತೆ. ಹಾಗೆ ನೀನು ಮೊದ್ಲು ಯಾಕೆ ಕೇಳಿಲ್ಲ, ಇವಾಗ ಯಾಕೆ ಲೆಕ್ಕ ಕೇಳ್ತಿದ್ಯಾ ಅಂತ.
ಮತ್ತೆ ಕೊಡ್ಬೇಕಲ್ಲ ಸರ್.
ಮೊದಲು ನೀನೇನು ತಿಂದ್ಕೊಂತಿದ್ದೆ, ನೀನ್ ಬಾಯಿಗೆ ಏನು ತುರಿಕೊಂಡಿದ್ದಾರೆ, ಯಾವ ಗೂಟ ಹೊಡ್ಕೊಂಡಿದ್ದೆ ನೀನು? ಯಾವತ್ತು ಕೂಡ ಧರ್ಮಸ್ಥಳದ ಏನು ಮಂಜುನಾಥ ಸ್ವಾಮಿ ಇದ್ದಾರೆ, ಪಾಪ ಅವನಿಗೆ ಬಡ್ಡಿ ತಗೊಂಡು ಜೀವನ ಮಾಡಬೇಕು ಅಂತ ಪರಿಸ್ಥಿತಿ ಮಂಜುನಾಥಂಗೆ ಬಂದಿಲ್ಲ.
ಹಾ
ನೀವು ಯಾಕೆ ಇನ್ನೂ ಹಾಳಾಗ್ತೀರಂತ ನಾನು ಹೇಳ?
ಹಾ
ಮಂಜುನಾಥ ಬಡ್ಡಿ ಬಡ್ಡಿ ಬಿಟ್ಟಿಲ್ಲ ಅವನು ಯಾವತ್ತೂ ಕೂಡ. ಆದ್ರೆ ನೀವು ಬಡ್ಡಿ ಕಟ್ತಾ ಇದ್ರ, ಅದಕ್ಕೆ ಮಂಜುನಾಥ ಕೋಪ ಮಾಡ್ಕೊಂಡು ನಿಮ್ಮನ್ನ ಹಾಳು ಮಾಡಾಕ್ತಾ ಇರೋದು ಯಾವತ್ತು ನೀವು.
ಹೌದು, ನಿಜವಾಗ್ಲೂ ಸರ್ ಅದು.
ಹೌದಾ?
ಹ್ಮ್ ಹ್ಮ್
ಇವರೆಲ್ಲ ಹೇಳ್ತಾರೆ ಮಂಜುನಾಥನ್ ದುಡ್ಡು ತಿಂದ್ರೆ ಉದ್ಧಾರ ಆಗಲ್ಲ ಅಂತ. ಆದ್ರೆ ಮಂಜುನಾಥನ್ ಗೊತ್ತು, ನನ್ನ ದುಡ್ಡು ಬಡ್ಡಿ ಕಟ್ತಾ ಇರೋದಕ್ಕೆ ಇವ್ರು ಉದ್ಧಾರ ಆಗಲ್ಲ, ಯಾಕ್ರೋ ಬಡ್ಡಿ ಮಕ್ಕಳ ಬಡ್ಡಿ ಕಟ್ತಾ ಇದ್ದಾರೆ ಅಂತ ಮಂಜುನಾಥ ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡು ನಿಮ್ಗೆ ಕಷ್ಟ ಕೊಡ್ತಾ ಇರೋದು.
ಹಾ ಹಾ ಹ್ಮ್ ನಮ್ಮ ಇದುವರೆಗೂ ಓದ್ದವ್ರು ಇದ್ದೀವಿ, ಓದ್ಲಾರ್ದವ್ರು ಇದ್ದೀವಿ.
ಹ್ಮ್
ಇದ್ರಾಗ ಎಷ್ಟು ಬಡ್ಡಿ ಅಂತ ಇದುವರೆಗೆ ಯಾರಾಗಿ ಕನ್ಫರ್ಮ್ ಆಗಿ ಹೇಳಿಲ್ಲ ಸರ್.
ನೀವು ಸಂಘದಲ್ಲಿ ಇದ್ದೀರಾ?
ಸಂಘದಲ್ಲಿ ಲೀಡರ್ ಸರ್, ಫಸ್ಟ್ ಲೀಡರ್ ನಾನು ಅಧ್ಯಕ್ಷರು ಇದ್ದೀನಿ, ಒಕ್ಕೂಟ ಅಧ್ಯಕ್ಷರು ಇದ್ದೀನಿ ನಾನು.
ಓ ಹ್ಮ್ ಹ್ಮ್ ಹ್ಮ್
ಲೀಡರ್ ಫಸ್ಟ್ ಲೀಡರ್ ನಾನೇ ಇಲ್ಲ. ನನ್ನ ಕೈ ಮುಂದೆ ಎಷ್ಟೋ ದುಡ್ಡು ಹೋಗಿದೆ ಸರ್, ಕೊಡ್ಸಿದ್ದೀನಿ, ಎಲ್ಲ ಆಯ್ತು.
ಸರಿಮ್ಮ. ಹ್ಮ್ ಹ್ಮ್
ಇವಾಗ ಇವಾಗ ಏನಾಯ್ತಂದ್ರೆ ಸರ್, ಇನ್ನೊಬ್ರು ದುಡ್ಡು ತಗಂತೀವಿ ಅಂತ ಹೇಳಿ ಅವ್ರು ತಗಲಿಲ್ಲ ಸರ್. ಒಂದ್ ಲಕ್ಷ ರೂಪಾಯಿ ಎರಡು ತಿಂಗಳು ಬಿಟ್ಟು ಅವ್ರಿಗೆ ಬೇಕಾಗಿತ್ತು.
ಹ್ಮ್
ಆ ಎರಡು ತಿಂಗಳು ಬಿಟ್ಟ ಮೇಲೆ ಅವ್ರು ಏನಂದ್ರು, ಇಲ್ಲ ನಮ್ಮ ಮಗ ಬೇರೆ ಕಡೆ ಹೋದ, ನನಗೆ ದುಡ್ಡು ಬೇಡ ಅಂತ.
ಹ್ಮ್ ಹ್ಮ್
ಅದೇನಾಯ್ತು, ನಾನೇ ತಗೊಂಡೆ ಸರ್ ಅವ್ರು ಬೇಡ ಅಂದಾಗ.
ಹ್ಮ್
ನಾನ್ ತಗೊಂಡ್ ನಾನ್ ತಗೊಂಡಿದ್ದು ಸರ್ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಇಪ್ಪತ್ತೈದು ತಾರೀಕು ಸರ್ ನಾನು ಒಂದ್ ಲಕ್ಷ ತಗೊಂಡಿರೋದು.
ಓಕೆ. ಹ್ಮ್
ಇನ್ನೂ ಇದುವರೆಗೆ ಕಟ್ತಾ ಇದ್ದೀನಿ ಸರ್, ಇನ್ನೂ ಇದುವರೆಗೆ ಕಟ್ತಾ ಇದ್ದೀನಿ.
ಹ್ಮ್ ಓ, ಏನು ಲೆಕ್ಕ ಇಲ್ವಾ ಅದಕ್ಕೆ?
ಹಾ ಹಾ ಅದು ಲೆಕ್ಕ ಇಲ್ಲ ಸರ್. ನಾನೇನ್ ಮಾಡಿದೆ, ಅವ್ರಿಗೆ ಸೂಪರ್ವೈಸರ್ಗೆ ಕರೆಸಿದೆ.
ಹ್ಮ್.
ಏನ್ ಸರ್ ಇದು ಈ ತರ ಕಟ್ತಾ ಇದ್ದೀನಿ ಅಂದ್ರೆ ಅವ್ರೇನಂದ್ರು, ಇಲ್ಲಮ್ಮ ಕೋವಿಡ್ ಟೈಮ್ ಅಲ್ಲಿ ಅದು ಮತ್ತೆ ನಿಮ್ದು ಹೊಸ ಲೋನ್ ಮಾಡಿದ್ದಾರ, ಕೆಲವು ಕೆಲವರು ಗ್ರೂಪ್ ಕಟ್ತಾ ಇದ್ದಾರ, ಕೆಲವರು ಕಟ್ತಾ ಇಲ್ಲಲ್ಲ, ಅದಕ್ಕೆ ನಿಮ್ಗೆ ಮತ್ತೆ ಹೊಸ ಲೋನ್ ಮಾಡಿದ್ದಾರ ಅಂತ.
ಹ್ಮ್ ಹ್ಮ್.
ಮತ್ತೆ ನೆಕ್ಸ್ಟ್ ಹೊಸ ಲೋನ್ ಏನ್ ಮಾಡ್ಯಾರ ಅಂದ್ರೆ ಸರ್, ಏಳನೇ ತಾರೀಕು ಒಂಬತ್ತನೇ ತಿಂಗಳಿಗೆ ಮತ್ತೆ ರೀ ಲೋನ್ ಮಾಡಿದಾರೆ ಸರ್ ಅದನ್ನ.
ಓಕೆ. ಹ್ಮ್.
ಮಾಡಿದಾಗ ಇವಾಗ ನಾವು ಒಂಬತ್ತು ತಿಂಗಳ ನಾವು ಕಟ್ಟಿದಾಗ, ನಾವು ಮಾರ್ಚ್ ಮಾರ್ಚ್ನಲ್ಲಿ ತಗೊಂಡಿದ್ದೆ ಅಂದ್ರೆ ಒಂಬತ್ತನೇ ತಿಂಗಳ ತನಕ ನಾನು ಕಟ್ಟಿದ್ದೀನಿ ಆರ್ ಆರ್ನೂರು ರೂಪಾಯಿ.
ಹ್ಮ್. ಹ್ಮ್ ಹ್ಮ್.
ಕಟ್ಟಿದಾಗ ಮತ್ತೆ ಅದು ಎಷ್ಟಾಗುತ್ತೆ ಅಂತ ಕಟ್ ಮಾಡಿದ್ಮೇಲೆ ಉಳಿದಿದ್ದನ್ನ ಲೋನ್ ಬರಿಬೇಕಲ್ಲ ಸರ್.
ಹೌದಮ್ಮ.
ಇಲ್ಲ ಸರ್, ಅದು ಏನ್ ಬರ್ದಾರೋ ಬರ್ದ್ರೆ ಆ ಬುಕ್ದಾಗ ಬರ್ದದ್ದು ಇಲ್ಲ.
ಹ್ಮ್.
ಇಷ್ಟು ಕಟ್ಟಿದ್ಮೇಲೆ ಇಷ್ಟು ನಿಮ್ದು ಉಳಿತಾಯ ಇದೆ, ಇಷ್ಟು ಕಂತು ಕಟ್ಟಬೇಕಂತ ಅದು ನಮ್ ನಮಗ್ ತಿಳಿಸಿಲ್ಲ ಸರ್.
ಸರಿ.
ಅದು ತಿಳಿಸಿಲ್ಲ. ನಾನು ಕಂಟಿನ್ಯೂ ಆಗಿ ಎರಡ್ ಸಾವಿರ ಹತ್ತೊಂಬತ್ತರಿಂದ ಇದುವರೆಗೂ ಆರ್ ನೂರು ರೂಪಾಯಿ ಕಟ್ತಾನೇ ಬಂದಿದ್ದೀನಿ ಸರ್.
ಹ್ಮ್.
ಮೊನ್ನೆ ಹೋದ ಹೋದ ವರ್ಷ ನನ್ನ ಮಗನ ಮದುವೆ ಇತ್ತು. ನಾನೇನ್ ಮಾಡಿದೆ ಸರ್, ನಾನು ಒಮ್ಮೆಲೆ ಕಟ್ತೀನಿ, ನಾನು ಕಟ್ಟಕ್ಕಾಗಲ್ಲ, ಹೆಂಗಿದ್ರು ಬಡ್ಡಿ ಇಲ್ಲ ಅಂತ ಹೇಳಿದಿರಲ್ಲ ಅಂತ ಕೇಳಿದೆ ನಾನು ಅವರಿಗೆ.
ಹ್ಮ್.
ಇಲ್ಲ ಮೇಡಮ್, ಅದು ಕಂಪಲ್ಸರಿ, ನೀವು ಎಷ್ಟಾಗುತ್ತೆ ಅಷ್ಟನ್ನ ಕಟ್ಟಿ, ಆರ್ನೂರು ರೂಪಾಯಿ ಕಟ್ತೀರಲ್ಲ ಮುನ್ನೂರು ರೂಪಾಯಿನ ಕಟ್ಟಿ ಅಂತ ಹೇಳಿದ್ರು.
ಹ್ಮ್.
ಅದು ಬಡ್ಡಿ ಇಲ್ಲ ಅಂತ ಹೇಳ್ಯಾರ ಸರ್ ಅವರು.
ಹ್ಮ್.
ಬರೇ ನಂದು ಇಪ್ಪತ್ತೈದು ಸಾವಿರ ಉಳಿದಿತ್ತು ಸರ್ ಹೋದ ವರ್ಷ ಜನವರಿಯಲ್ಲಿ.
ಹ್ಮ್. ಹ್ಮ್.
ಅದಕ್ಕೆ ಬಡ್ಡಿ ಇಲ್ಲ ಅಂದ್ರೆ ಬಡ್ಡಿನೂ ಕಟ್ ಮಾಡಿಲ್ಲ ಅವರು.
ಹ್ಮ್. ಓಕೆ.
ಇಲ್ಲ ಇದೆಷ್ಟು ಹಾ ಇದೆಷ್ಟಿದೆ ಅಷ್ಟೇ ಕಟ್ಬೇಕು ಅಂತ ಹೇಳಿದ್ರು.
ಹ್ಮ್.
ಹೋಗ್ಲಿ ಬಿಡು ಅಂತ ನಾನು ಕಟ್ತಾನೆ ಬಂದೆ.
ಹ್ಮ್.
ಬಂದಾಗ ಅದಕ್ಕಿಂತ ಮುಂಚೆ ಆಯ್ತು, ಇಬ್ರು ಬಂದ್ರು ಮನೆಗೆ.
ಹ್ಮ್.
ಬಂದು ನೀವೇನು ಹ್ಮ್ ದುಡ್ಡು ಕಟ್ತಾನೆ ಇಲ್ಲ ಏನಿಲ್ಲ, ಕಟ್ಲೇಬೇಕು ನೀವು, ಇಲ್ಲಾಂದ್ರೆ ನಿಮ್ ಮನೆ ಹೊರಗಡೆ ನಿಂತು ನಾವು ಜಗಳ ಮಾಡ್ತೀವಿ, ಎಲ್ಲರ ಮೆಂಬರ್ಸ್ನೆಲ್ಲ ಕರ್ಸ್ರಿ, ನೀವು ಈ ತರ ಕಟ್ ಕಟ್ಲಿಲ್ಲ ಅಂದ್ರೆ ಹೆಂಗ, ನಿಮ್ಗೆ ಗೊತ್ತಿಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ, ಒಟ್ಟಿಗೆ ಅನ್ನ ತಿಂತೀರಾ, ಪ್ಲೇಟ್ನಾಗ ಏನ್ ಹಾಕೊಂಡಿದ್ದೀರಿ ನೀವು, ಪ್ಲೇಟಲ್ಲಿ ಅನ್ನ ಐತೆ, ನೀವು ಇನ್ನೊಬ್ರಿಗೆ ಏನ್ ಹೆಲ್ಪ್ ಮಾಡ್ತೀರಿ, ನಿಮ್ ನಿಮ್ದು ಗಂಗಳದಾಗ ಏನ್ ನಿಮ್ ಪ್ಲೇಟಲ್ಲಿ ಏನ್ ಬಿದ್ದಿದೆ ನೋಡಿ.
ಹ್ಮ್. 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 ಹ್ಮ್.
ಅಯ್ಯೋ, ನಾನು ಒಬ್ರೇ ಇದ್ದೀನಿ, ನಾನು ಒಬ್ಳೇ ಇದ್ದೀನಿ ಸರ್ ಮನೆಯಲ್ಲಿ ಅವತ್ತು.
ಹ್ಮ್.
ಇಬ್ರು ಬಂದು ವಿಚಿತ್ರ ಜಗಳ,
ಹ್ಮ್. ಹ್ಮ್.
ಬಾಯಿಗೆ ಬಂದಂಗೆಲ್ಲ ಮತ್ತೆ ಆನಂದ್ ಒಂದು ವಾರ ಟೈಮ್ ಕೊಡಮ್ಮ ನಂಗೆ, ಇವಾಗೆಲ್ಲ ಕೋವಿಡ್ ಟೈಮಲ್ಲಿ ನಮ್ಮ ನಮಗೂ ಕೊಡೋರು ಯಾರಿಲ್ಲ, ಕೊಡ್ತೀನಿ ಅಂದ್ರೆ ಇಲ್ಲ ಇಲ್ಲ ನಿಮ್ಗೆ ಹೇಳಿ ಒಂದ್ ತಿಂಗಳಾಯ್ತು, ಕಟ್ಟಬೇಕಂದ್ರ ಕಟ್ಟಬೇಕಂತೇಳಿ ಅಷ್ಟು ಜಗಳ ಮಾಡಿದ್ರು ಸರ್.
ಹ್ಮ್. ಹ್ಮ್.
ನಾನು ಫೋನ್ ಚಾರ್ಜಿಂಗ್ ಇಟ್ಟಿದ್ದೀನಿ, ಫೋನ್ ಮಾಡಿದ್ರೆ ಅದು ಫೋನ್ ಮ್ಯಾಲಿಂದ ಕೆಳಗ್ ಬಿದ್ದು ಫೋನ್ ಹೊಡೆದೋಯ್ತು ಸರ್ ಅದು ಹದಿನೈದು ಸಾವಿರ ಫೋನ್.
ಓಕೆ. ಹ್ಮ್. ಹ್ಮ್.
ಆ ತರ ಟಾರ್ಚರ್ ಕೊಡ್ತಾ ಇದ್ದಾರೆ. ಬಡ್ಡಿ ಎಷ್ಟಂತ ಇದುವರೆಗೂ ಗೊತ್ತಿಲ್ಲ.
ಹ್ಮ್.
ಆಮೇಲೆ ಕಂತು ನಮ್ ನೋಡ್ರಿ ಐದು ಐದ್ನೂರದ ನಲವತ್ತಿರುತ್ತೆ ಸರ್, ನಾವು ಆರ್ನೂರ್ ತನಕ ಕಟ್ಟಿದೀವಿ.
ಹ್ಮ್. ಹ್ಮ್.
ಅವ್ರೇನಂತಾರ, ಇಲ್ಲ ನಿಮ್ಮ ಲಾಸ್ಟ್ ಲಾಸ್ಟ್ಗೇನು ಕಟ್ತಿರಲ್ಲ ಒಂದು ನೂರ ವಾರ ಹಿಂಗ ನೂರ ಐವತ್ತು ವಾರ ಇರುತ್ತಲ್ಲ, ನಿಮ್ಮ ಲಾಸ್ಟ್ ವಾರ ಕಡಿಮೆ ಆಗುತ್ತಂತ.
ಹ್ಮ್. ಹ್ಮ್.
ಅಲ್ಲಿ ಕಡಿಮೆನೂ ಆಗಿರಲ್ಲ, ಇಂಟ್ರೆಸ್ಟ್ನು ಕಡಿಮೆ ಆಗಿರಲ್ಲ.
ಓಕೆ. ಹಾಂ
ಸರ್, ಎಷ್ಟು ಕನ್ಫ್ಯೂಸ್ ಮಾಡ್ತಾರಂದ್ರೆ ಸರ್, ನೀವು ಒಂದ್ಸರಿ ಅವ್ರಿಗೆ ಹಿಡ್ಕೊಂಡು ಕೇಳಿದ್ರೆ ನೀವು ಎಷ್ಟು ಕನ್ಫ್ಯೂಸ್ ಮಾಡ್ತಾರೆ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಅಲ್ಲ, ಹಾಂ, ನೀವು ಸಾಲ ತಗೊಂಡಿದ್ರಿ, ಅದು ನೀವು ಕಟ್ತಾ ಇರೋ ದುಡ್ಡಿಗೆ ಲೆಕ್ಕನೂ ಇಲ್ಲ, ಏನೂ ಇಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲ, ಪಿ ಆರ್ ಕೆ ಹಣ ಎಲ್ಲೋಗುತ್ತೆ ಅಂತ ಗೊತ್ತಿಲ್ಲ, ಮನೆಗೆ ಬಂದು ಜಗಳ ಆಡ್ತಾರೆ.
ಜಗಳ ಅಂತಿಂತ ಜಗಳ ಅಲ್ಲ ಸರ್, ನನಗೊಂದು ಮಂತನ ಇದೆ, ನನಗೂ ದೇವಸ್ಥಾನ ಸುಗ್ರೇಸಿನ ಗುಡಿ ಕಟ್ಟಿಸಿದವ್ರ ನಾವು.
ಹ್ಮ್
ಹಂಗ ನಮಗೂ ಒಂದ್ ಮಂತನ ಇರುತ್ತಲ್ಲ, ಇಂತ ಎಲ್ಲ ಸಣ್ಣ ಪುಟ್ಟ ಹುಡುಗರೆಲ್ಲ ಬಂದು ನಮ್ಮನೆ ಹತ್ರ ಜಗಳ ಮಾಡಿ ಎಷ್ಟೆಲ್ಲ ಮಾಡಿ. ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಸರ್, ನಂದು ಎ ಟಿ ಎಂ ಕಾರ್ಡ್ ಎರಡು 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 ವರ್ಷ ಮೇಲೆ ಆಯ್ತು ಸರ್. ಮೇ ಮೇ ತಿಂಗಳಿಗೆ ಎರಡು ವರ್ಷ ಮೇಲೆ ಆಯ್ತು.
ಹ್ಮ್ ಎ ಟಿ ಎಂ ಹೋಗಿ.
ಹಾ, ಇವಾಗ ಎ ಟಿ ಎಂ ಇಟ್ರೆ ಅಲ್ಲಿ ಸ್ಲಿಪ್ ಬರುತ್ತಾ, ನಾವು ತಂಬು ಕೊಡ್ಬೇಕು, ಎ ಟಿ ಎಂ ಇಡ್ಬೇಕು, ಯಾರೇ ಕಟ್ಟಕ್ ಹೋಗ್ಲಿ ತಂಬು ಕೊಟ್ಮೇಲೆ ಎ ಟಿ ಎಂ ಇಟ್ಟಾಗ ಅದು ಅವಾಗ ಸ್ಲಿಪ್ ಬರುತ್ತ, ಅಮೌಂಟ್ ನಾವು ಕಟ್ಟಿರೋದು.
ಹ್ಮ್ ಹ್ಮ್
ಸಣ್ಣದು ನಾವು ಬಸ್ಸಲ್ಲಿ ಯಾವ ತರ ಕೊಡ್ತಾರೆ ಸರ್ ಆ ತರ.
ಹ್ಮ್
ಇವಾಗ ಎರಡು ವರ್ಷದಿಂದ ಎ ಟಿ ಎಂ ಇಲ್ಲ.
ಹ್ಮ್
ನಾನು ಹೇಳಿದ್ದೀನಿ, ನೋಡಮ್ಮ ಎ ಟಿ ಎಂ ಇಲ್ಲ, ಅದು ಕರ್ಸಿರಿ ಸರ್, ನಾನು ಅವೆಲ್ಲ ತಂಬು ಕೊಡ್ತೀವಿ, ಲೀಡ್ನು ಚೇಂಜ್ ಮಾಡೋದಾದ ಅಂತಂದ್ರೆ ಇದುವರೆಗೂ ಅವ್ರು ಬರ್ಲಿಲ್ಲ.
ಹ್ಮ್
ಅದು ಎ ಟಿ ಎಂ ಇಲ್ದೇನೆ ದುಡ್ಡು ಕಲೆಕ್ಷನ್ ಮಾಡ್ತಾ ಇದಾರೆ ಸರ್ ಅವ್ರು.
ಹ್ಮ್ ಏನು ಐಟಮ್ ಅಂದ್ರೆ ಏನು?
ಎ ಟಿ ಎಂ ಅಂದ್ರೆ ನಮ್ಮ ಬ್ಯಾಂಕ್ ಅಲ್ಲಿ ತೆಗಿತೀವಲ್ಲ sir A T M card.
ಹಾ ಹೌದು,
ಆ ಕಾರ್ಡ್ ತರ ಇರುತ್ತೆ ಸರ್ ನಮ್ ಗುಂಪಿಂದೊಂದು ಗಾಯತ್ರಿ ಗ್ರೂಪ್, ಇನ್ನೊಂದು ಗ್ರೂಪ್, ಸಾಯಿ ಗ್ರೂಪ್ ಅಂತ ಒಂದು ಎ ಟಿ ಎಂ.
ಅಲ್ಲ, ನಿಮ್ ನೀವು ಯಾವ ಫೈನಾನ್ಸ್ ತಗೊಂಡಿರೋದು, ಯಾವ ಫೈನಾನ್ಸ್ ಬಗ್ಗೆ ಮಾತಾಡ್ತಿದ್ದೀರಾ?
ಧರ್ಮಸ್ಥಳದ್ದು.
ಅಲ್ಲಿ ಎ ಟಿ ಎಂ ಕಾರ್ಡ್ ಕೊಡ್ತಾರಾ ನಿಮ್ಗೆ?
ಹಾ, ಅಂದ್ರೆ ಗುಂಪಿಂದ ಇರುತ್ತೆ ಸರ್ ಅದು, ಗಾಯತ್ರಿ ಗ್ರೂಪ್ ಅಂದ್ರೆ ಅದಕ್ಕೊಂದು ಎ ಟಿ ಎಂ.
ಅಲ್ಲ, ಅದು ಇದುವರೆಗೆ ಯಾರು ಕೇಳಿಲ್ವಲ್ಲ ನಾನು ಅಂತ.
ಇಲ್ಲ ಸರ್, ಇರುತ್ತಾ, ಎಲ್ಲರಿಗೂ ಕಾರ್ಡ್ ಅಂತ ಕೊಡ್ತಾರೆ ಅವ್ರು. ಎ ಟಿ ಎಂ ಅಂತ ನಾವ್ ಅಂತೀವಿ, ಅದು ಕಾರ್ಡ್ ಅಂತಾರೆ ಸರ್ ಅದು.
ಅಲ್ಲ, ಇದುವರೆಗೆ ನೀವು ಒಬ್ಬರೇ ಹೇಳಿರೋದು ಎ ಟಿ ಎಂ ಕಾರ್ಡ್ ಇರುತ್ತೆ ಗ್ರೂಪ್ ಸಂಬಂಧಪಟ್ಟದ್ದು ಅಂತ ನೀವು ಒಬ್ಬರೇ ಹೇಳಿರೋದು, ಯಾರು ಹೇಳಿಲ್ಲ.
ಇಲ್ಲ ಸರ್, ಎಲ್ಲ ಅವರು ಕೆಲವರು ಯಾರು ಕರೆಕ್ಟ್ ಗ್ರೂಪಿಗೆ ಪ್ರತಿ ಒಂದು ಗ್ರೂಪಿಗೆ ನಿಮ್ಗೆ ಆಮೇಲೆ ಫೋಟೋ ತೆಗೆದು ಕಳಿಸ್ತೀನಿ ಸರ್.
ಹಾ, ಎ ಟಿ ಎಂ ಕಾರ್ಡ್ ಹಾ ಕಳಿಸಿಮ್ಮ.
ಹಾ, ಕಾರ್ಡ್ ಕಾರ್ಡ್ ಇದೆ, ಎ ಟಿ ಎಂ ತರಾನೇ ಕಾರ್ಡ್ ಅಂದ್ರೆ ಗ್ರೂಪ್ ಹೆಸರು ಇರುತ್ತೆ ಅದ್ರ ಮೇಲೆ, ಗಾಯತ್ರಿ ಗ್ರೂಪ್, ಅದು ನಮ್ದು M I D number, S I number ಅಂತ four six zero nine six one ಅಂತ ಈ ತರ ಇರುತ್ತೆ ನಮ್ದು.
ಹ್ಮ್ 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 ಹ್ಮ್
A T M card compulsory.
Okay. ಅಲ್ಲ, ಎಲ್ಲ ಸಂಘಕ್ಕೂ ಕೊಡ್ತಾರ ಅವರು? ಎಲ್ಲ ಸಂಘಕ್ಕೂ?
ಎಲ್ಲ ಎಲ್ಲ ಸಂಘಕ್ಕೆ ಅಂದ್ರೆ ಗುಂಪಿಗೆ ಒಂದೇ, ಯಾರು ಯಾರು ಹೋಗ್ತಾರ ಅವತ್ತು ಅದನ್ನ ಕಾರ್ಡ್ ನಾವು ಬುಕ್ ಅಲ್ಲಿ ಇಟ್ಟು ಕಳಿಸ್ಬೇಕು ಸರ್ ಅವ್ರಿಗೆ.
ಅದು ಗೊತ್ತಾಯ್ತು, ಆದ್ರೆ ಇದುವರೆಗೆ ಯಾವ ಸಂಘದವರು ಕೂಡ ಇದುವರೆಗೆ ನಮ್ಮ ಸಂಘದಲ್ಲಿ ಎ ಟಿ ಎಂ ಕಾರ್ಡ್ ಇದೆ ಅಂತ ಇದುವರೆಗೆ ಹೇಳೇ ಇಲ್ಲಮ್ಮ, ನೀವೇ ಮೊದಲು ಹೇಳ್ತಾ ಇರೋದು.
ಇಲ್ಲ ಇಲ್ಲ, ಕಾರ್ಡ್ ಇದೆ ಕೇಳಿ ಸರ್ ಎಲ್ರಿಗೂ ಕಾರ್ಡ್ ಇರುತ್ತೆ, ನಿಮ್ಗೆ ಕಳಿಸ್ತೀನಿ ನಾನು ಆಮೇಲೆ.
ಓಕೆ ಓಕೆ ಅಮ್ಮ, ಏನಕ್ಕೆ ಎ ಟಿ ಎಂ ಕಾರ್ಡ್ ಯಾಕೆ ಯಾಕೆ ಬಳಸ್ಕೋತಾ ಇದ್ದೀರಾ?
ಅದು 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 ಇದು ನಮ್ದು ಸ್ಲಿಪ್ ಬ್ಯಾಂಕಲ್ಲಿ ಹೋದಾಗ ಯಾವ ತರ ಇರುತ್ತೆ, ನಾವು ಎ ಟಿ ಎಂ ಇಂದ ದುಡ್ಡು ಯಾವ ತರ ತೆಗಿತೀವಿ ಆ ತರಾನೇ ಇಲ್ಲಿ ಒಂದು ಮಿಷನ್ ಇರುತ್ತ.
ಹ್ಮ್
ನಾವ್ ಇವಾಗ ನಮ್ದು ಕಲೆಕ್ಷನ್ ಎಷ್ಟಾಗಿರ್ತದ, ಒಂದ್ ಹತ್ತು ಸಾವಿರ ಆಯ್ತು, ಎಂಟು ಸಾವಿರ ಆಯ್ತು, ಅದೆಲ್ಲ ಕಲೆಕ್ಷನ್ ನನ್ ಕಡೆ ಆಗುತ್ತಾ.
ಹ್ಮ್
ಎಲ್ಲಾರು ಬಂದು ಸೈನ್ ಮಾಡಿ ಬುಕ್ ಕೊಟ್ಟು ನಮ್ದು ಉಳಿತಾಯ ಬೇರೆ, ಗಂಟು ಬೇರೆ.
ಓಕೆ. ಹಾಂ
ಅದಿದ್ದಾಗ ಅದು ಕಂಪಲ್ಸರಿ ಅದು ಒಂದು ಎ ಟಿ ಎಂ ನಾವು ಕಲೆಕ್ಷನ್ ಪಾಯಿಂಟ್ಗೆ ಹೋದಾಗ ಅದು ಬುಕ್ದಾಗ ಕಾರ್ಡ್ ಇಟ್ಟೆ ನಾವು ಕಳಿಸ್ಬೇಕಲ್ಲಿ.
ಓಕೆ, ಅವ್ರು ಆ ಕಾರ್ಡ್ ತೊಗೊಂಡೋಗಿ ಆ ದುಡ್ಡು ತೊಗೊಂಡೋಗಿ ಅವ್ರು ಬ್ಯಾಂಕಿಗೆ ತುಂಬ್ತಾರಾ?
ಬ್ಯಾಂಕ್ ಇಲ್ಲ ಸರ್, ಒಂದು ಕಲೆಕ್ಷನ್ ಪಾಯಿಂಟ್ ಅಂತ ಮಾಡ್ತಾರೆ ಇವರು. ಬ್ಯಾಂಕ್ ಇಲ್ಲನೇ ಇಲ್ಲ ನಮ್ಗೆ, ದುಡ್ಡು ಎಲ್ಲಿಂದ ಬರುತ್ತೋ, ನಮ್ಗೆ ಲೋನ್ ಬಂದಾಗ ಮಾತ್ರ.
ಹ್ಮ್ ಹ್ಮ್
ಮುಂಚೆ ಬ್ಯಾಂಕ್ ಬರ್ತಿತ್ತು I D B I bank ಅಲ್ಲಿ.
ಹ್ಮ್
ಇವಾಗ ಅದೂ ಇಲ್ಲ, ಅಕೌಂಟಿಗೆ ಹಾಕ್ತಾ ಇದ್ದಾರೆ ಸರ್ ದುಡ್ಡನ್ನ.
ಹ್ಞೂ
ಹಾ, ಅವ್ರವ್ರ ಅಕೌಂಟ್ ನಂಬರ್ ತಗೊಂಡು ಅವ್ರವ್ರ ಅಕೌಂಟಿಗೆ ಹಾಕ್ತಾ ಇದ್ದಾರೆ ನಿಮ್ಗೆ ಲೋನ್ ಬೇಕಂದಾಗ.
ಆ ಓಕೆ, ಆಯ್ತಮ್ಮ. ಈಗ ಬ್ಯಾಂಕ್ನಲ್ಲಿ ನಿಮಗೆ ಬಂದಿದ್ದು ಬ್ಯಾಂಕ್ ಬ್ಯಾಂಕಿಂದ ದುಡ್ಡು ಬಂದಿತ್ತಾ ನಿಮಗೆ?
ಇಲ್ಲ, ಕಲೆಕ್ಷನ್ ಪಾಯಿಂಟ್ ಇಂದ ನಾವು ಇವಾಗೆಲ್ಲ ಸೂಪರ್ವೈಸರು ಬಿ ಒ ಸರ್.
ಓಕೆ, ಅಂದರೆ ಕ್ಯಾಶ್ ಕೊಟ್ಟಿದ್ರು ನಿಮಗೆ?
ಹೌದು, ಕ್ಯಾಶ್ ಕೊಡ್ತಾರೆ ಸರ್ ಅವರು.
ಓಕೆ, ನಿಮ್ಮ ಅಕೌಂಟಿಗೆ ದುಡ್ಡು ಬಂದಿರಲಿಲ್ಲ.
ದುಡ್ಡು ಬರಲ್ಲ ಸರ್, ದುಡ್ಡು ಬರಲ್ಲ. ನಾವು ಲೀಡರ್ ಮೂರು ಮೂರು ಜನ ಲೀಡರ್ ಇರ್ತೀವಲ್ಲ, ಅವಾಗ ಎಲ್ಲರದ್ದು ಆದ್ಮೇಲೆ ಎಲ್ಲರೂ ತಂದು ಕೊಟ್ಟ ಮೇಲೆ ಅವ್ರು ಲೋನ್ ಸ್ಯಾಂಕ್ಷನ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಆಯಿತು. ಇವಾಗ ನೀವು ಕಟ್ಟೋ ದುಡ್ಡು ಬ್ಯಾಂಕಿಗೆ ಹೋಗ್ತಿದೆಯಾ, ಹೋಗ್ತಾ ಇಲ್ವಾ?
ಲೋನ್ ಹಾಂ, ಅದು ನಮ್ಗೆ ಗೊತ್ತಿಲ್ಲ ಸರ್. ಕಲೆಕ್ಷನ್ ಪಾಯಿಂಟಲ್ಲೇ ದುಡ್ಡು, ಕಲೆಕ್ಷನ್ ಪಾಯಿಂಟಲ್ಲಿ ಯಾರೋ ಒಬ್ರು ಇವ್ರು ಇರ್ತಾರೆ, ಎಚ್ ಪಿಗಳು ಇರ್ತಾರ, ಇವ್ ಇನ್ನೊಬ್ರು ಯಾರು ಸೂಪರ್ವೈಸರ್ ಇರ್ತಾರ, ಒಬ್ರು ಅಲ್ಲಿ ಅಕೌಂಟು ಬರ್ಕೊಳ್ಳೋರೆಲ್ಲ ಒಬ್ರು ಅಲ್ಲಿ ಕಲೆಕ್ಷನ್ ಪಾಯಿಂಟಲ್ಲಿ ಇರ್ತಾರ, ಎಸ್ ಪಿಗಳು ಸೂಪರ್ವೈಸರ್ ಅಲ್ಲಿ ಇರ್ತಾರೆ ಸರ್.
ಹ್ಞೂ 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 ಸರಿ ಸರಿಮ್ಮ. ಹಾಂ, ಆಯಿತು. ಸರಿಯಮ್ಮ, ಆಯಿತು, ಓಕೆ.
ಅಲ್ಲಿ ಹಾಂ ಅಲ್ಲಿ ನಾನು ಹಾಂ
ಹಾಂ, ಇವಾಗ ನಿಮಗೆ ಡೌಟ್ ಏನು? ಇವಾಗ ಇಪ್ಪತ್ತು ರೂಪಾಯಿ ಅಂತ ಸೇವಿಂಗ್ಸ್ ಕೂಡ ತಗೋತಾ ಇದ್ದಾರಾ ನಿಮ್ಮ ಹತ್ರ?
ಇಲ್ಲ, ನಾನು ಈ ತಿಂಗಳಂತೂ ಕಟ್ಟಿಲ್ಲ ಸರ್, ನಾನು ಫೆಬ್ರವರಿ ತಿಂಗಳಿಂದ ಕಟ್ಟಿಲ್ಲ.
ಅಲ್ಲ, ಇಷ್ಟು ದಿನ ಕಟ್ಕೊಂಡ್ ಬರ್ತಾ ಇದ್ರಲ್ವ ಇಷ್ಟು ವರ್ಷದಿಂದ, ಎಲ್ಲಿ ಹೋಗ್ತಿದೆ ಅಮ್ಮ ಅದು?
ಹೌದು ಹೌದು, ಅದು ಎಲ್ಲಿ ಹೋಗ್ತದೆ ಇರ್ತದೆ ನಿಮ್ಮ ದುಡ್ಡು, ಎಲ್ಲಿಗೆ ಹೋಗುತ್ತಾ ಕೊಡ್ತೀವಿ ನಿಮ್ಮದು. ಇವಾಗ ನೋಡ್ರಿ, ನಾನು ಅದನ್ನೇ ನಾನು ಹೇಳೀನಿ, ಇನ್ನು ಇಬ್ರದ್ದು ಲೋನ್ ಇದೆ, ನನಗೆ ಬೇಡ, ನಾನು ಗುಂಪು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ, ನನ್ಗೆ ಕೊಡ್ರಿ ಅಂತಂದರೆ ಅದು ಲಾಭಾಂಶನೂ ಬಂದಿತ್ತು ಸರ್ ಮೊನ್ನೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಒಂದೊಂದು ಗುಂಪಿಗೆ ಒಂದೊಂದು ಥರ ಎರಡು ಸಾವಿರ ಈ ಥರ ಬಂದಿದೆ.
ಹ್ಞೂ
ನಾನು ಫೋನ್ ಮಾಡಿ ಕೇಳಿದೆ, ಸರ್ ಎಲ್ಲ ಎಲ್ಲರೂ ಕೇಳ್ತಾ ಇದ್ದಾರೆ ಮೆಂಬರ್ಸು, ಲಾಭಾಂಶ ಬಂದಿದೆ ಅಂತಂದರೆ, ಏನಮ್ಮ ನೀವು ಕಟ್ಟಕ್ಕೆ ಬರ ಕಟ್ಟಕ್ಕೆ ಬರ ಬರಲ್ಲ ಏನಿಲ್ಲ, ನೀವು ಲಾಭಾಂಶ ಆದರೂ ಫೋನ್ ಮಾಡಿ ಕೇಳ್ತೀರಿ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ನಮ್ಮ ದುಡ್ಡು ಅದು, ಹಾಂ ನಾನೊಬ್ಬರೇ ಇಲ್ಲ, ಹಾಂ ನಮ್ಮ ದುಡ್ಡು ಅದು.
ಹ್ಞೂ ನಿಮ್ಮ ದುಡ್ಡು ನೀವು. ಹಕ್ ಹ್ಞೂ
ನೋಡ್ರಿ ಸರ್, ಇಷ್ಟು ವರ್ಷದಿಂದ ಎಲ್ಲರೂ ಎಲ್ರಿಗೂ ಗೊತ್ತಾಗಿದೆ, ಅವರೆಲ್ಲ ನನ್ನ ಕೇಳಿದ್ರು ನಮ್ಮ ದುಡ್ಡು ನಾವು ಕೇಳ್ತಾ ಇದ್ದೀವಿ ಅಂದ್ರೆ, ಏ ಇಲ್ಲಮ್ಮ ನೀವು ಏನು ಹಿಂಗೆ ಕೇಳ್ತೀರಿ ಅಂತ ಅದನ್ನು ಬಿಟ್ಟರು.
ಹ್ಞೂ ಹ್ಞೂ
ಇನ್ನೊಂದು ಏನಾಗುತ್ತಂದ್ರೆ ಒಂದು ತಿಂಗಳಿಗೆ ಒಂದ್ಸರಿ ಮುನ್ನೂರು ನಾನ್ನೂರು ರೂಪಾಯಿ ಕಟ್ಟಾಗುತ್ತ ಮತ್ತೆ ಇದ್ರೊಳಗೆ, ನಮ್ಮ ಇದ್ರೊಳಗೆ ನಾವೇನು ಕಲೆಕ್ಷನ್ ದುಡ್ಡು ಕೊಟ್ಟಿರ್ತೀವಲ್ಲ ಸರ್ ಕಟ್ಟೋದು, ಅದು ಕಟ್ಟಾಗುತ್ತ.
ಹ್ಞೂ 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 ಹ್ಞೂ
ಅದ್ರದ್ದು ಸ್ಲಿಪ್ಪು ಬೇರೆ ಹಚ್ಚಿರ್ತಾರ.
ಹ್ಞೂ
ಹಚ್ಚಿದ್ರೆ ನಾನು ಕೇಳಿದೆ, ಇದೇನಿದು ಒಬ್ಬೊಬ್ಬರಿಗೆ ಒಂದು ಮೆಂಬರ್ಸ್ಗೆ ಮೂವತ್ತು ನಲ್ವತ್ತು ರೂಪಾಯಿ ಬರುತ್ತೆ ಸರ್ ಅದು.
ಓಕೆ. ಹಾಂ
ಅದನ್ನು ನಿಮ್ಮ ಬುಕ್ಕ ಫೋಟೋ ತೆಗೆದು ಕಳಿಸ್ತೀನಿ ಆಮೇಲೆ,
ಹಾಂ
ಹಂಗೆ ಬರುತ್ತೆ. ಅದನ್ನು ಏನಿದು ಅಂತಂದ್ರೆ, ಇಲ್ಲ ನಿಮ್ಮ ಹತ್ರ ಕಟ್ಟಾಗುತ್ತೆ, ನಾವೆಲ್ಲ ಎಸ್ ಪಿಗಳು ಅವರೆಲ್ಲ ಇರ್ತೀವಲ್ಲ, ನಿಮ್ಮದು ತಿಂಗಳ ತಿಂಗಳ ಅದನ್ನು ತಗೊಂಡೇ ನಮ್ಗೆ ಸಂಬಳ ಕೊಡೋದು ಅವರು ಅಂತ.
ಹ್ಞೂ ಹ್ಞೂ
ಇದು ಆಗುತ್ತಾ? ಇವಾಗ ಐದುನೂರ ನಲವತ್ತು ಕಟ್ಟಲ್ಲಿ ಆರುನೂರು ರೂಪಾಯಿ ಕಟ್ಟಿದ್ರೆ ಅದು ಅರವತ್ತು ರೂಪಾಯಿ ಎಲ್ಲಿ ಹೋಗುತ್ತಾ?
ಹ್ಞೂ
ಇದು ಮತ್ತೆ ತಿಂಗಳ ಒಂದು ಒಂದು ವಾರ ಕಟ್ಟಲಿಲ್ಲ ಅಂದ್ರೆ ಎಷ್ಟು ದುಡ್ಡು ಇರುತ್ತಾ ಅಷ್ಟಕ್ಕೂ ಬಡ್ಡಿ,
ಓ ಹಾಂ
ಅಷ್ಟಕ್ಕೂ ಬಡ್ಡಿ ಮತ್ತೆ ಆ ವಾರ ಕಟ್ಬೇಕು ಸರ್.
ಓಕೆ, ಸರಿ ಅಮ್ಮ, ಆಯಿತು.
ಹ್ಞೂ
ಇವಾಗ ನೀವು ಈಗ ಸಾಲ ಕಟ್ಕೊಂಡು ಬರ್ತಾ ಇದ್ದೀರಾ?
ಕಟ್ಕೊಂಡ್ ಬರ್ತಾ ಇದ್ದೀನಿ ಸರ್. ಇನ್ನೂ ಒಂದ್ ಸಾವಿರ ರೂಪಾಯಿ ಐತಂತೆ ನಿಮ್ಗೆ, ಅದನ್ನು ಕಳಿಸ್ತೀನಿ ಫೋಟೋ. ನಾನು ಮೊನ್ನೆ ಬುಕ್ ತಂದು ನಿಮ್ಗೆ, ಅದಕ್ಕೆ ಇದುವರೆಗೆ ನಾ ಮಾತಾಡಿಲ್ಲ.
ಆಯ್ತು, ಆಯ್ತಮ್ಮ.
ನಂದು ನನ್ ನಾವ್ ಹೆಸರೇನ್ ಹೇಳಿದ್ದೀನಲ್ಲ ಸರ್ ಅವ್ರದ್ದು, ಇನ್ನ ಒಂದ್ ಸಾವಿರ ರೂಪಾಯಿ ಮೊನ್ನೆ ಕೇಳಿದೆ ನಾನು. ನಾನು ಬುಕ್ ಬೇಡ, ನಾನು ಬುಕ್ ಕೊಟ್ರಿ ಮುಂಚೆ, ನಾನು ಕಟ್ಟಲ್ಲ ಅಂತ ಹೇಳಿದ್ರೆ, ಇಲ್ಲ ನಿನ್ ಇನ್ನೂ ಒಂದ್ ಸಾವಿರ ರೂಪಾಯಿ ಇದೆ ನೋಡು, ನಾವು ಕೈಯಿಂದ ಕಟ್ತಾ ಇದ್ದೀವಿ ಅಂತ ಹೇಳ್ತಾರೆ ಸರ್ ಎಸ್ ಪಿ.
ಹ್ಮ್ ಹ್ಮ್ ಹ್ಮ್
ನಾನಾದ್ರೆ ಕಟ್ಟಿದ್ರೆ ಕಟ್ಟಿ, ನನಗ ಹತ್ತೊಂಬತ್ತು ಇದ್ರಲ್ಲಿಂದ ಕಟ್ಟಕತ್ತೀನಿ, ಅದ್ರದ್ದೆಲ್ಲ ಲೆಕ್ಕ ಕೊಡಿ ಮುಂಚೆ ಅಂತ ಹೇಳಿದೆ ನಾನು.
ಹ್ಮ್ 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 ಓಕೆ.
ನಾನ್ ಕಟ್ಟಿದ್ದೀನಿ.
ಹಾ, ಹಾ.
ನೀವೇ ಕೊಡ್ಬೇಕು ದುಡ್ಡನ್ನ. ನಾನು ಅಲ್ಲಿಂದ ಇಲ್ಲಿ ಕಂಟಿನ್ಯೂ ಆರ್ನೂರು ರೂಪಾಯಿ ಕಟ್ಕೊಂತ ಬಂದಿದ್ದೀನಿ. ಇವಾಗ ನೋಡಿ ಸರ್, ಏಳನೇ ವರ್ಷ ಆರನೇ ವರ್ಷ ಹೋಯ್ತು ಸರ್ ನೋಡಿ ಇವಾಗ ಸರ್.
ಹಾ ಹಾ ಹಾ
ಆ, ಮಾರ್ಚಿಗೆ ಹೋಯ್ತು ಸರ್ ಆರು.
ಓಕೆ, ಈಗ ಆಯ್ತು. ಬ್ಯಾಂಕ್ ಸ್ಟೇಟ್ಮೆಂಟ್ ನಿಮ್ಗೆ ಕೊಡಲ್ಲ ಅವರು?
ಏನು ಕೊಡಲ್ಲ ಸರ್, ಎಲ್ಲ ಬುಕ್ದಲ್ಲೇ ಬರ್ದಿರ್ತಾರ. ಅದು ಬ್ಯಾಂಕಿಂದ ಏನೋ ಬಸ್ಸಿಂದು ಸ್ಲಿಪ್ ಹೆಂಗ್ ಬರ್ತದೆ ಸರ್, ಟಿಕೆಟ್, ಆ ತರ ಒಂದು ಸ್ಲಿಪ್, ಕೆಂಪು ಚೀಟಿ ಇಲ್ಲ, ವೈಟ್ ಚೀಟಿನೇ ಕೊಡ್ತಾರ.
ಹ್ಮ್ ಕೆಂಪು ಚೀಟಿ. ಹಾ, ಇಲ್ಲಮ್ಮ, ಇಷ್ಟು ಇಷ್ಟೊಂದು ಡಿಜಿಟಲ್ ಆದ್ರೂ ಕೂಡ ಇವ್ರು ಇನ್ನೂ ಬಂದು ಕ್ಯಾಶ್ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಆ ಕ್ಯಾಶ್ ಕಲೆಕ್ಟ್ ಮಾಡ್ಕೊಂಡು ಆ ಪಾಯಿಂಟ್ಗಳ ಮೇಲೆ ಪೊಲೀಸರು ದಾಳಿ ಮಾಡಲ್ಲ, ದುಡ್ಡು ತುಂಬ್ಕೊಂಡು ತುಂಬ್ಕೊಂಡು ಹೋಗ್ತಾ ಇದ್ದಾರೆ, ಯಾವುದೇ ಲೆಕ್ಕಗಳು ಕೊಡಲ್ಲ. ಅದರಲ್ಲಿ ಈ ಸೇವಾ ಪ್ರತಿನಿಧಿಗಳು, ಸುಲಿಗೆ ಪ್ರತಿನಿಧಿಗಳು, ಸಾವಿನ ಪ್ರತಿನಿಧಿಗಳಂತೂ ಬಾಯಿಗೆ ಬಂದಾಗೆ ಮಾತಾಡ್ತಾರೆ, ಸೊಂಟದ ಕೆಳಗಿನ ಭಾಷೆನ ಮಾತಾಡ್ತಾರೆ. ಆದ್ರೂ ಅವ್ರಿಗೆ ಶಿಕ್ಷೆ ಆಗಲ್ಲ. ಧರ್ಮಸ್ಥಳ ಸಂಘದಲ್ಲಿ ಅವ್ರಿಗೆ ಈ ತರ ಟ್ರೈನಿಂಗ್ ಕೊಡ್ತಾರೆ ಅವರು, ಹಿಂಗೆಲ್ಲ ಕೆಟ್ಟ ಕೆಟ್ಟಾಗಿ ಮಾತಾಡಿ ಅಂತ.
ಹೌದ್ ಸರ್, ಹೌದ್ ಸರ್, ಟ್ರೈನಿಂಗ್ ಅವರಿಗೆ ಟ್ರೈನಿಂಗ್ ಪ್ರತಿ ಅವರು ಸರ್ ಇಲ್ಲಿ ಕೇಳ್ರಿ, ಹದಿನೆಂಟು ವರ್ಷದ ಒಳಗಡೆ ಮುಪ್ಪತ್ತು ಮಕ್ಕಳು, ಟೆಂತ್ ಪಿ ಯು ಸಿ ಒಳಗಡೆ ಓದಿರೋದು, ಭಯಂಕರ ಟ್ರೈನಿಂಗ್, ಭಯಂಕರ ಟ್ರೈನಿಂಗ್.
ಹ್ಮ್. ಹ್ಮ್ ಟೆರರಿಸ್ಟ್ಗಳ ತರ.
ಹೌದು, ಅಲ್ಲಿದೆ ಎಲ್ಲ ಟ್ರೈನಿಂಗ್ ಎಲ್ಲ ಅಲ್ಲಿದೆ ನೋಡಿ ಸರ್. ನೀನ್ ಏನೇ ಕೇಳೋದಕ್ಕ ಉತ್ತರ ನೀನ್ ಕರೆಕ್ಟ್ ಆಗಿ ಕೊಡ್ತಾರೆ ನೋಡ್ರಿ ಸರ್, ಕೊಡಲ್ಲ.
ಹ್ಮ್
ಹೇಳ್ತೀನಿ, ನನ್ ನನ್ ಗ್ರೂಪ್ ಅಲ್ಲೇ ಒಬ್ರು ಪೂಜಾರಿ ಅವರು ಕೇಳಿದ್ರು, ಇಲ್ಲಮ್ಮ ಹಿಂಗ ನಾನು ಕಲೆಕ್ಷನ್ ಆಗಿಲ್ಲ, ಫೋಟೋ ಎಲ್ಲ ಫೋಟೋ ಸ್ಟುಡಿಯೋ ಅವ್ರದ್ದು ಆಗಿಲ್ಲ ಅಂತ.
ಹ್ಮ್ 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 ಹ್ಮ್
ಇಲ್ಲಪ್ಪ ನೀನ್ ಅವೆಲ್ಲ ಹೇಳಕ್ ಹೋಗ್ಬೇಡ, ನೀವು ಸಾಯ್ತಾರ ಸತ್ತು ಹೆಣ ಇರ್ತದ ನೋಡಲ್ಲಿ, ಆ ಹೆಣ ಇದ್ರೂನು ನೀವು ನಮ್ಗ ದುಡ್ಡು ಕಟ್ಬೇಕಂತ ಬೊಗಳ್ಯಾರ ಸರ್ ನಮ್ಮ ಮನೆ ಹತ್ರ ಬಂದು.
ಹ್ಮ್ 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 ಧರ್ಮಸ್ಥಳ ಸಂಘದ ಧರ್ಮ ಇದು ಅಲ್ವಾ?
ಧರ್ಮ ಧರ್ಮ
ಅನ್ಯಾಯನೇ ಧರ್ಮ ಅವರಿಗೆ.
ವಿಚಿತ್ರ ಅನ್ಯಾಯ ಅಂದ್ರೆ ಅಷ್ಟಿಷ್ಟಲ್ಲ ಸರ್.
ಆಯ್ತಮ್ಮ, ಈಗ ಇಷ್ಟೆಲ್ಲ ಸುಗ್ರೀವಾಜ್ಞೆ ಬಂದ್ರು ಜನ ಇನ್ನೂ ಕಟ್ತಾ ಇದ್ರಲ್ಲ, ನೀವು ಕೂಡ ಕಟ್ತಾ ಇದ್ರಲ್ಲ, ಯಾಕೆ ನಿಮ್ಗೆ ಲೆಕ್ಕ ಕೊಡ್ಲಿಲ್ಲ ಅಂದ್ಮೇಲೆ ಯಾಕೆ ದುಡ್ಡು ಕಟ್ತಾ ಇದ್ದೀರಾ ನೀವು?
ಸರ್ ನಾನ್ ನಂದಿಲ್ಲ, ನಾನು ಇನ್ನಿಬ್ರು ಇದ್ದಾರೆ ಸರ್, ಅವ್ರು ಹೇಳಿದ್ರೆ ಅವ್ರು ಕೇಳಲ್ಲ ಸರ್. ನಾನು ಹಿಂಗಾಗಿ ಅವ್ರ ಗ್ರೂಪ್ ಇಂದ ಇದ್ ಮಾಡಿ ನಾನು ನಾನು ಹೇಳಿದ್ದೀನಿ ಮೊನ್ನೆ, ನಾನು ಕಟ್ಟಲ್ಲ, ಇವ್ರು ನಂದೆಲ್ಲ ಅದೆಲ್ಲ ಲೆಕ್ಕ ಲೆಕ್ಕ ನಾನು ಕೊಡಿ ಅಂತಂದ್ರೆ ಅವ್ರು ಫೋನ್ ಮಾಡಿಲ್ಲ ಸರ್, ಸೈಲೆಂಟ್ ಆಗಿದ್ದಾರೆ ಇವಾಗ.
ಆಯ್ತು. ಹ್ಮ್. ಹ್ಮ್ ಹಾ. ನೋಡಿಮ್ಮ, ಇವಾಗ ಮನೆ ಹತ್ರ ಬಂದ್ರೆ ಒಂದು ವಿಡಿಯೋ ಮಾಡ್ಕೊಳ್ಳಿಮ್ಮ.
ನಾನು ಅದನ್ನೇ ಲೆಕ್ಕ
ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ಈ ದೊಡ್ಡ ದೊಡ್ಡ ಆಫೀಸರ್ಗಳು ಬರ್ತಾರೆ ನಿಮ್ಮ ಹತ್ರ ಲೆಕ್ಕ ಕೇಳಕ್ಕೆ, ಆದ್ರೆ ಯಾವಾಗ ನೀವು ಕೊಡಲ್ಲ ಇವರು ವಾಪಸ್ ಹೊಟ್ಟೋಗ್ತಾರೆ. ಎರಡು ದಿನ ಆದ್ಮೇಲೆ ನಿಮ್ಮ ಸಂಘದಲ್ಲಿರೋ ಒಂದು ಇಬ್ಬರು ಮೂರು ಜನ ಲೇಡಿ ರೌಡಿಗಳನ್ನ ಬಿಡ್ತಾರೆ ನಿಮ್ ನಿಮ್ಮ ನಿಮ್ಮ ಮೇಲೆ.
ಹ್ಮ್ ಹ್ಮ್
ಬಿಟ್ಟು ನಿಮ್ಮನ್ನ ಕೆ ಬೈಸೋದು, ಕ್ಯಾಕರ್ಸಿ ಉಗ್ಸೋದು, ಕೆಟ್ಟ ಕೆಟ್ಟ ಮಾತಾಡೋದು, ಗಂಡ ಹೆಂಡತಿ ವಿಷಯನ ಬೇರೆ ಬೇರೆ ಸಂಬಂಧ ಕಟ್ಟಿ ಮಾತಾಡೋದು, ಈ ಥರ ಎಲ್ಲ ಮಾಡ್ತಾರೆ.
ಹಾ ಹಾ ಕೆಟ್ಟ ಸಂಬಂಧ ಹ್ಮ್ ಹೌದು ಮಾಡಿದ್ದಾರೆ ಸರ್.
ಹೌದಾ? ಈ ಥರ ಮಾಡ್ತಾರೆ. ಇವ್ರಿಗೆ ನಿಜಕ್ಕೂ ಕೂಡ ಪೌರುಷ ಇದ್ರೆ, ಆ ನರ ಇದ್ರೆ, ಪುರುಷತ್ವದ ನರ ಇದ್ರೆ ಅವ್ರು ನಿಮಗೆ ಕೋರ್ಟ್ಗೆ ಕರೆಸ್ಬೇಕಾಗಿತ್ತು, ನೋಟಿಸ್ ಕೊಡ್ಬೋದಾಗಿತ್ತು.
ಹ್ಮ್ ಹ್ಮ್ ಹಾ
ಇವರು ಅದನ್ನು ಬಿಟ್ಟು ಹೆಂಗಸನ್ನ ಬಿಟ್ಟು ಚೂ ಬಿಟ್ಟು ಹೆಂಗಸು ಮುಖಾಂತರ ನಿಮ್ಮನ್ನ ಜಗಳ ಮಾಡಿ ಇಡೀ ಊರು ಊರಿಗೆ ಬೆಂಕಿ ಇಟ್ಟು ಸರ್ವನಾಶ ಮಾಡಿ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥ ಹೆಸರನ್ನ ಇಟ್ಕೊಂಡಿದ್ದಾರಲ್ಲ, ಯಾವ್ದ್ರಲ್ಲಿ ಹೊಡಿಬೇಕು?
ಹಾ ಹ್ಮ್ ಹಾ ಯಾವ್ದ್ರಲ್ಲಿ ಹೊಡೆದ್ರು ಕಡಿಮೆನೆ ಸರ್. ಅದು ಹೆಸರು ಎಷ್ಟು ಇಷ್ಟು ಧರ್ಮಸ್ಥಳ ದೇವಸ್ಥಾನನ ಬದಲ ಮಾಡ್ತಾ ಇದ್ದಾರೆ ಸರ್ ಇವರು.
ಹ್ಮ್ ಹ್ಮ್
ಬಾಯಿ ಸರ್ ಇಷ್ಟು. ಇವಾಗ ನಮ್ದು ಒಂದು ಕುಲ ಅಂತ ಇರುತ್ತಾ, ನಮ್ದೊಂದು ಪ್ರೆಸ್ಟೀಜ್ ಅಂತ ಇರುತ್ತಾ?
ಹ್ಮ್ ಹೌದು, ರೆಸ್ಪೆಕ್ಟು.
ಅವ್ರಿಗೆ ಬಂದ್ರೆ ಕೆಳಗ ಕೂಡಲ್ಲ ಸರ್ ಫಸ್ಟ್.
ಹ್ಮ್ ಹ್ಮ್
ಎಷ್ಟು ಅವ್ರದ್ದು ರೂಲ್ಸ್ ರೆಗ್ಯುಲೇಷನ್ಸ್, ಕೆಳಗ ಕೂಡಲ್ಲ ಅಂತ.
ಹ್ಮ್ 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 ಹ್ಮ್
ಧರ್ಮಸ್ಥಳದಲ್ಲಿ ಕೆಲಸ ಮಾಡೋರು ಕುರ್ಚಿ ಹಾಕ್ಬೇಕು, ಚಾಪೆ ಹಾಕ್ಬೇಕು, ಜಮಖಾನ ಹಾಕ್ಬೇಕು ಸರ್ ಅವ್ರಿಗೆ.
ಹ್ಮ್ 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 ಕಾಫಿ, ಟೀ, ಬಿಸ್ಕೆಟು.
ಸಾರ್ ಅಂತಾನೆ ಕರಿಬೇಕು, ಸಾರ್ ಅಂತಾನೆ ಕರಿಬೇಕು ಅವರಿಗೆ, ಸಾರ್ ಅಂತಾನೆ ಕರಿಬೇಕು ಅವ್ರಿಗೆ.
ಹ್ಮ್ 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 ಇನ್ನೊಂದ್ಸಲ ಅವ್ರುಗಳು ಬಂದರೆ ಧೈರ್ಯವಾಗಿ ವಿಡಿಯೋ ಮಾಡ್ಕೊಳ್ಳಿಮ್ಮ.
ಹಾ
ಅದೇನಾದರೂ ಮಾತಾಡಲಿ ಅವರು, ಸೇವಾ ಪ್ರತಿನಿಧಿಗಳು ಬರ್ತಾರಲ್ಲ, ಅವ್ರು ಏನಾದರೂ ಮಾತಾಡಲಿ, ಒಂದು ವಿಡಿಯೋ ಮಾಡಿ ಕಳಿಸಿಮ್ಮ.
ಹಾ
ಅವ್ರ ಮರ್ಯಾದೆನ ಬೀದಿಯಲ್ಲಿ ಕರೆಸಿ ಅವ್ರಿಗೆ ಬೆತ್ತಲೆ ಮಾಡಿಸಿಸ್ಬಿಡ್ತೀನಿ, ಮರ್ಯಾದೆ ಬೆತ್ತಲೆ ಮಾಡಿಸಿಸ್ತೀನಿ ಅವ್ರಿಗೆ.
ಇಲ್ಲ ಸರ್, ಇದನ್ನ ಇಲ್ಲ ದಯವಿಟ್ಟು ಇನ್ನೊಂದ್ ಏನಾಗುತ್ತಂದ್ರೆ ಇಲ್ಲಿ ಇದೆಲ್ಲ ಕೇಳಿದ್ರು ಇವಾಗ ಏನ್ ಹತ್ತು ಜನ ಕಟ್ ಹತ್ತು ಜನ ಹದಿನೈದು ಜನ ಗ್ರೂಪ್ ಅಲ್ಲಿ ಇರೋರು ಅದನ್ನ ಕಟ್ ಮಾಡ್ಬೇಕು ಸರ್ ಫಸ್ಟ್.
ಹ್ಮ್ ಹ್ಮ್ ಹ್ಮ್
ಬಡ್ಡಿ ಇಂಟ್ರೆಸ್ಟ್ ಕರೆಕ್ಟ್ ಎಷ್ಟಿದೆ ಇಷ್ಟೇ ಬಡ್ಡಿ ನಾವು ಕಟ್ತೀವಂತ.
ಹ್ಮ್ ಹ್ಮ್
ಇವಾಗ ಆಲ್ರೆಡಿ ಇನ್ನೊಬ್ರು ನಮ್ ಗ್ರೂಪ್ ಅಲ್ಲಿ ಮತ್ತೊಬ್ರು ಲೋನ್ ಬರ್ಸಿದಾರ ಸರ್, ಇವಾಗ ಕೊಡ್ತೀವಂತ ಹೇಳಿದ್ರಂತ ಒಂದೂವರೆ ಲಕ್ಷ
ಹ್ಮ್ ಕೊಡ್ಲಿ. ಹಾಂ, ಅಲ್ಲ, ಕಟ್ಟೋರು ಕಟ್ಟಲಿ, ಮಾಡೋರು ಮಾಡಲಿ, ಆದರೆ ಲೆಕ್ಕ ಕೇಳಿದ ಮೇಲೆ ಕೂಡ ಲೆಕ್ಕನೂ ಕೂಡ ಕೊಡೋದು ಕೂಡ ಇವ್ರ ಜವಾಬ್ದಾರಿ ಆಗಿರುತ್ತೆ.
ಹಾ ಅಂತ ಹೇಳಿದಾರೆ. ಹ್ಮ್ ಹ್ಮ್
ಹಾಗೆ ನೀನು ಮೊದಲು ಯಾಕೆ ಕೇಳಿಲ್ಲ, ಇವಾಗ ಯಾಕೆ ಲೆಕ್ಕ ಕೇಳ್ತಿದ್ಯಾ ಅಂತ.
ಮತ್ತೆ ಕೊಡ್ಬೇಕಲ್ಲ ಸರ್.
ಮೊದಲು ನೀನೇನು ತಿಂದ್ಕೊಂತಿದ್ದೆ, ನಿನ್ನ ಬಾಯಿಗೆ ಏನು ತುರಿಕೊಂಡಿದ್ದಾರೆ, ಯಾವ ಗೂಟ ಹೊಡ್ಕೊಂಡಿದ್ದೆ ನೀನು, ಯಾಕೆ ಹೇಳಿಲ್ಲ ಮೊದಲು ನೀನು?
ಹೌದು ಅದು ಹಾ
ಈ ಕಾನೂನು ಬಂದಿದೆ, ಕಾನೂನು ಕೇಳ್ತಾ ಇದ್ದೀವಿ.
ಹಾ ಇಲ್ಲ ಇವಾಗ ಹಂಗೆ ಆಗ್ಯದ ಸರ್. ಇದು ಏನಾಯ್ತಂದ್ರೆ ಪಾಪ ಮನೆಯಲ್ಲಿ ಇರೋರೆಲ್ಲ ಕೆಲಸ ಮಾಡ್ಕೊಂತಾರೆ ಇಲ್ಲ ಅಂತಲ್ಲ, ಗೊತ್ತಾಗ್ಲಿ ಅವ್ರು ಏನಂತ ಹೇಳಿದ್ರು ಪದೇ ಪದೇ, ಇಲ್ಲಮ್ಮ ನೀವು ಹತ್ತು ಸಾವಿರ ತಗೊಂಡ್ರೆ ಏಳೇ ನೂರು ರೂಪಾಯಿ ಕಟ್ಟೋದು, ಏ ಏಳ್ನೂರು ರೂಪಾಯಿ ಕಟ್ಟೋದಂತ.
ಹ್ಞೂ ಹ್ಞೂ ಓಹೋ, ಆ ಥರ ಹೇಳ್ಬಿಡ್ತಾರೆ.
ನಮ್ದು ಕೆಲಸನೇ ಇಲ್ಲ ಫಸ್ಟು.
ಹ್ಞೂ
ಹೌದು ಸರ್ ಹೇಳ್ತಾರ, ಇಲ್ಲ ನೀವು ಅದ್ರ ಮೇಲೆ ನೋಡ್ರಿ ಅಂತ. ನಾವು ವರ್ಷಾನುಗಟ್ಲೆ ಕಟ್ತೀವಿ, ಆ ತರ ಲೆಕ್ಕ ಮಾಡಕ್ ಹೋಗೇ ಇಲ್ಲ ನಾವು.
ಹ್ಞೂ ಹ್ಞೂ
ಅದಂಗಾಗುತ್ತೆ. ಮುಂಚೆ ಏನ್ ಮಾಡ್ತಿದ್ರು ಸರ್, ಒಂದು ಹತ್ತು ಜನದ್ದು ಒಂದು ಇರ್ ಹ್ಮ್
ಅಮ್ಮ, ಇವಾಗ ಇಂಟ್ರೆಸ್ಟ್ ಎಷ್ಟಿದೆಯಮ್ಮ ನಿಮ್ಮ ಸಂಘದಲ್ಲಿ?
ಅಯ್ಯೋ ಇಂಟ್ರೆಸ್ಟ್ ನಮ್ಗ್ ಗೊತ್ತೇ ಇಲ್ಲ ಸರ್. ಅವ್ರ ಏನಂತಾರ ತೊಂಬತ್ ಪೈಸೆ ಅಂತಾರ, ಆದ್ರೆ ಒಂದ್ ನೂರು ರೂಪಾಯಿಗೆ ತೊಂಬತ್ ಪೈಸೆ ಅಂತಾರ ಸರ್, ಅರವತ್ತೈದು ಅಂತಾರ.
ಹಾಂ, ಅಷ್ಟೇ. ಅಲ್ಲ, ಅದು ಯಾರೋ ನನ್ನ ಹತ್ರ ನನ್ನ ಹತ್ರ ಮಾತಾಡ್ತಾ ಇಬ್ಬರು, ಸರ್ ಏಳೇ ರೂಪಾಯಿ ಇಂಟ್ರೆಸ್ಟು ಅಂತಂದರು.
ಅರವತ್ ಇವಾಗ ಹ
ಇನ್ನೊಬ್ರು ಇದೇ ಸಂಘದವರೇನೆ ಹದಿನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ಅಂದರು, ಇದೇ ಸಂಘದವರೇ.
ಎವ್ರಿ
ಆ ಸಂಘ ಸಂಘದವ್ರಿಗೆ ಗೊತ್ತಿಲ್ಲ ಅದು. ಆಮೇಲೆ ಬೇರೆಯವ್ರು ಕೇಳಿದಾಗ ಪ್ರತಿ ವಾರ ಕಟ್ಟೋ ದುಡ್ಡು ಇಂಟ್ರೆಸ್ಟ್ ಎಲ್ಲ ಸೇರಿದ್ರೆ ಮೂವತ್ತು ಮೂವತ್ತೈದು ಪರ್ಸೆಂಟ್ ಆಗುತ್ತೆ ಸರ್ ಅಂದರು.
ಗೊತ್ತಿಲ್ಲ ಗೊತ್ತಿಲ್ಲ ಇಲ್ಲ. ಹಾ
ಆಮೇಲೆ ಬೇರೆ ಬೇರೆ ದುಡ್ಡು ಅದು ಇದು ಎಲ್ಲ ಸೇರಿ ಒಂದು ಐವತ್ತು ಪರ್ಸೆಂಟ್ವರೆಗೂ ಆಗುತ್ತೆ ಅಂದರು. ಹೌದಾ, ನಿಜನಾ?
ಹೌದು ಇಲ್ಲ ನಿಜ ನಿಜ ಅಂದ್ರೆ ನಿಜ ಸರ್. ಇವ್ರು ಕೆಲವ್ರು ಅವ್ರು ಏನ್ ಹೇಳ್ತಾರಲ್ಲ, ಎಪ್ಪತ್ತು ಈಗ ಏಳ್ನೂರ ಆಗತ್ತ ಚಾನ್ಸ್ ಎಲ್ಲೆಲ್ಲಿಲ್ಲ ಸರ್.
ಹ್ಞೂ
ನಾನು ಅದಕ್ಕೆ ನಿಮ್ಗೆ ಎದಕ್ಕ ಬುಕ್ ಎಲ್ಲ ಕರೆಕ್ಟ್ ಮಾಡಿನೇ ಮಾಡ್ಬೇಕಂತೇಳಿ ನಾನು ಸುಮ್ಮನೆ ಕುಂತೀನಿ.
ಹ್ಞೂ
ಮೊನ್ನೆ ಇನ್ನೊಂದು ಗ್ರೂಪಲ್ಲಿ ಅವರಿಗೆ ಲೋನ್ ಅರ್ಜೆಂಟ್ ಇದೆ ಸರ್, ಮಗಳ ಮದುವೆ ಅಂತೇಳಿ ಲೋನ್ ಬರ್ಸಿದಾರ.
ಸರಿ. ಹ್ಞೂ ಹ್ಞೂ ಹ್ಞೂ
ಇವಾಗ ಮೂವತ್ತು ಸಾವಿರ ರೂಪಾಯಿ ಅವ್ರು ಏನಂದ್ರು, ಮೂವತ್ತು ಸಾವಿರ ರೂಪಾಯಿ ನೀನು ಕಟ್ಟಿದ್ರೆ ನಾವು ಐದು ಲಕ್ಷ ಕೊಡ್ತೀವಂತ.
ಹ್ಞೂ
ಇವಾಗ ಮೂವತ್ತು ಸಾವಿರ ರೂಪಾಯಿ ಕಟ್ಟಿದಾಗ ಅದ್ರ ಬಡ್ಡಿ ಕಡಿಮೆ ಮಾಡ್ತಾರ ಸರ್, ಉಲ್ಟಾ ತಗಂತಾರ ಸರ್ ಇದ್ರ ಮತ್ತೆ?
ಕಮ್ಮಿ ಮಾಡಬೇಕಲ್ವ?
ಇಲ್ಲ, ಮತ್ತೆ ಉಲ್ಟಾ ಆರ್ನೂರು ರೂಪಾಯಿ.
ಮೊದಲೇ ಬಡ್ಡಿ ತಗೊಂಬಿಟ್ಟಿದಾರಲ್ಲಮ್ಮ.
ಹಾಂ ಹಾಂ
ಹ್ಞೂ
ಎಷ್ಟು ಸರ್ ಅದು ಎಲ್ಲಿ ಎಷ್ಟು ಹೇಳಿದ್ರೇನು ಕಡಿಮೆನೇ, ಎಷ್ಟು ಹೇಳಿದ್ರೇನು ಕಡಿಮೆ. ಅವ್ರು ಏನು ಮಾತಾಡ್ತಾರೆ, ನಾನು ಡೈರೆಕ್ಟ್ ಮಾತಾಡ್ಬೇಕು ಅವ್ರ ಜೊತೆ. ಮೊನ್ನೆ ಯಾರ್ಯಾರೋ ಮಾತಾಡ್ತಿದ್ರು ನಿಮ್ಮ ಜೊತೆ ಕೇಳಿದೆ ನಾನು, ಯಾರು ಹೇಳಿದ್ದು ಈ ಥರ ಯಾಕೆ ಬದಲ ಮಾಡ್ತಿದ್ರು?
ಹ್ಞೂ
ದುಡ್ಡು ಕಟ್ಟೋರಿಗೆ ಕಷ್ಟ ಇಲ್ಲಿ, ಸಂಸಾರಗಳು ಎಷ್ಟು ಹಾಳಾಗುತ್ತಂದ್ರೆ ನನ್ನ ಮಕ್ಳು ಬೈತಾ ಇದ್ದಾರೆ, ನಿನ್ಗೆ ಎದಕ್ ಬೇಕು ಈ ಥರ ಗುಂಪು, ಮನೆತನ ಬಂದು ಜಗಳ ಆಡೋದು.
ಹ್ಞೂ ಹ್ಞೂ
ಅವತ್ತು ಜಗಳ ಆಡಕ್ ಬಂದ್ರೆ ಮೇಲೆ ಅವ್ರ ಪಾಪ ಒಬ್ರು ಗಂಡ್ಮಕ್ಳು ಬಂದು ಏನಕ್ಕೆ ಒಬ್ಬಕ್ಕೆ ಇದ್ದಾಳ ಮನ್ಯಾಗ, ಇಬ್ರಿಬ್ರು ಬಂದು ಈ ತರ ಮಾತಾಡ್ತೀರಿ ನೀವ್ ಅಂದ್ರೆ, ಎದಕ್ಕ ಅವ್ರು ತಗೊಂಡಿರ್ತಾರೆ ದುಡ್ಡು ಕಟ್ಲೇಬೇಕು.
ಹ್ಞೂ ಹ್ಞೂ
ಹಾ ನಾವೇನ್ ಇದ್ ಮಾಡ್ತೀವೇನು, ಎದಕ್ಕೆ ಎದಕ್ಕೆ ಇಟ್ಕೊಂಡಿರ್ಬೇಕು ಎಲ್ಲ, ಹಂಗೆಲ್ಲ ಕೇಳಕ್ ಹೋಗ್ಬಿಡು, ಸತ್ರು ನಾವು ದುಡ್ಡು ಕಟ್ಲೇಬೇಕು ಕಂಪಲ್ಸರಿ.
ಹ್ಞೂ ಆಯ್ತು.
ಪ್ಲೇಟು ಗಂಗಾಳ ಏನ್ ತಿಂತೀರಿ ಏನ್, ಎಷ್ಟು ಬಾಯಿ ಎಷ್ಟು ಬೇಕು ಅಷ್ಟು ಮಾತಾಡ್ತಾರೆ ಸರ್.
ಹ್ಞೂ ಹ್ಞೂ ವಿಡಿಯೋ ಮಾಡ್ಕೊಳ್ಳಿ ಅಮ್ಮ, ವಿಡಿಯೋ ಮಾಡ್ಕೊಳ್ಳಿ.
ಇಲ್ಲೇ ನಾವು ಕಟ್ ಹಾ
ಇನ್ನೇನು ಸ್ವಲ್ಪ ಅಂತ್ಯ ಆಗ್ತಾ ಇದೆ. ಇವು ಇವ್ರು ಇವರ ಆರ್ಭಟಗಳು, ಇವ್ರ ಕೆಟ್ಟತನ ಆರ್ಭಟ.
ಹಾ ಹಾ ಹಾ
ಮತ್ತು ಇನ್ನೊಂದೇನೋ ಗೊತ್ತನಮ್ಮ, ನೀವು ಮಾಡೋ ಮೊದಲನೇ ತಪ್ಪು ಅಂತಂದರೆ, ಯಾವತ್ತೂ ಕೂಡ ಧರ್ಮಸ್ಥಳದ ಏನು ಮಂಜುನಾಥ ಸ್ವಾಮಿ ಇದ್ದಾರೆ, ಪಾಪ ಅವನಿಗೆ ಬಡ್ಡಿ ತಗೊಂಡು ಜೀವನ ಮಾಡಬೇಕು ಅಂತ ಪರಿಸ್ಥಿತಿ ಮಂಜುನಾಥಂಗೆ ಬಂದಿಲ್ಲ.
ಹಾ
ನೀವು ಯಾಕೆ ಇನ್ನೂ ಹಾಳಾಗ್ತೀರಂತ ನಾನು ಹೇಳ?
ಇಲ್ಲ ಹಾ
ಮಂಜುನಾಥ ಬಡ್ಡಿ ಬಡ್ಡಿ ಬಿಟ್ಟಿಲ್ಲ ಅವನು ಯಾವತ್ತೂ ಕೂಡ. ಆದರೆ ನೀವು ಬಡ್ಡಿ ಕಟ್ತಾ ಇದ್ದೀರ, ಅದಕ್ಕೆ ಮಂಜುನಾಥ ಕೋಪ ಮಾಡ್ಕೊಂಡು ನಿಮ್ಮನ್ನು ಹಾಳು ಮಾಡಾಕ್ತಾ ಇರೋದು ಯಾವತ್ತು ನೀವು.
ಹೌದು ನಿಜವಾಗ್ಲೂ ಸರ್ ಅದು.
ಹೌದಾ?
ಹ್ಮ್ ಹ್ಮ್
ಇವರೆಲ್ಲ ಹೇಳ್ತಾರೆ ಮಂಜುನಾಥನ ದುಡ್ಡು ತಿಂದರೆ ಉದ್ಧಾರ ಆಗಲ್ಲ ಅಂತ. ಆದರೆ ಮಂಜುನಾಥನ್ ಗೊತ್ತು, ನನ್ನ ದುಡ್ಡು ಬಡ್ಡಿ ಕಟ್ತಾ ಇರೋದಕ್ಕೆ ಇವ್ರು ಉದ್ಧಾರ ಆಗಲ್ಲ, ಯಾಕ್ರೋ ಬಡ್ಡಿ ಮಕ್ಕಳ ಬಡ್ಡಿ ಕಟ್ತಾ ಇದ್ದಾರೆ ಅಂತ ಮಂಜುನಾಥ ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡು ನಿಮ್ಗೆ ಕಷ್ಟ ಕೊಡ್ತಾ ಇರೋದು.
ಹಾ ಹಾ
ಫಸ್ಟ್ ಫಸ್ಟು ಬಡ್ಡಿ ಕಟ್ಟೋದು, ಈ ಥರ ಸುಲಿಗೆ ಮಾಡೋದನ್ನು ಬಿಡಿ, ನೀವು ಖಂಡಿತ ಉದ್ಧಾರ ಆಗ್ತೀರ.
ಅದು ಅದು ಆಗಿದೆ ಸರ್, ನಿಜವಾಗ್ಲೂ ಆಗಿದೆ ಅದು.
ಇನ್ಮೇಲೆ ಯಾವ ಕಾರಣಕ್ಕೂ ಈ ಥರ ಒಂದು ಸಂಸ್ಥೆ ಕೈ ಇಡಬೇಡಿ ನೀವು.
ಅದಕ್ಕೆ ನಾನು ಅದನ್ನೇ ಕ್ಯಾನ್ಸಲ್ ಮಾಡಕ್ಕೆ ಬುಕ್ ತಂದಿದ್ದೆ ನನ್ನ ಮಗನಿಗೆ ಹೇಳಿದೆ, ನೀನು ನಾನು ಇಲ್ಲ ಕಟ್ಟಿಲ್ಲ.
ಹ್ಞೂ ಇನ್ನು ನಾಳೆಯಿಂದ ಕಟ್ಟಬೇಡಿ, ನಾಳೆಯಿಂದ ದುಡ್ಡು ಕಟ್ಟಬೇಡಿ.
ಆಮೇಲೆ ಅದು ಹೇಳ್ತೀನಿ ಸರ್, ಎ ಟಿ ಎಮ್ ಇಲ್ದೇನೆ ಕಲೆಕ್ಷನ್ ಮಾಡಲ್ಲ, ಎ ಟಿ ಎಮ್ ಕಳಿಸ್ತೀನಿ.
ಏ ಹ್ಞೂ.